ನನ್ನೆಲ್ಲ ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ನಾನು ಕೂಡ ಆರಾಮದೀನಿ. ಇವತ್ತಿನ ಲಾಗ್ ಬಂದು ಒಬ್ಬರು ಸಿಸ್ಟರ್ ಕಮೆಂಟ್ ಹಾಕಿದ್ರಿ, ಅಕ್ಕ ಕುಬೇರ ಬಗ್ಗೆ ಎಲ್ಲ ಕ್ಲಿಯರಾಗಿ ಮಾಹಿತಿ ಹೇಳಿ, ನಮ್ಗೆ ಹಣದ ಸಮಸ್ಯೆ ಭಾಳ ಇದೆ, ನೀವು ಕುಬೇರ ಬಗ್ಗೆ ಹೇಳಿದ್ರೆ ಒಂದು ವಿಡಿಯೋದಾಗ ಕುಬೇರ ಅಂದ್ರೆ ಹಣ ತೊಗೊಂಬರ್ತಾನೆ, ಅದ್ರ ಬಗ್ಗೆ ಎಲ್ಲ ಅದು ಯಾವಾಗ ತರಬೇಕು, ಯಾವಾಗ ಹೆಂಗೆ ಪೂಜೆ ಮಾಡಬೇಕು, ವಾರ ಯಾವ ವಾರ ಕುಬೇರನ ಪೂಜೆ ಮಾಡುವ ವಾರ, ಮತ್ತು ಯಾವ ದಿಕ್ಕಿಗೆ ಇಡಬೇಕು, ಯಾವ ಥರ ಅದನ್ನು ತರಬೇಕು ಅನ್ನೋದು ಎಲ್ಲನೂ ಹೇಳಿ ಅಕ್ಕ, ನಮಗೂ ಕೂಡ ಹೆಲ್ಪ್ ಆಗುತ್ತೆ, ನಿಮಗೂ ಕೂಡ ಒಳ್ಳೇದಾಗುತ್ತೆ ಅಕ್ಕ ಅಂತಂದ್ರಿ. ಅದಕ್ಕೆ ನಾನು ಇವಾಗ ಮಧ್ಯಾಹ್ನ 3 ಗಂಟೆ ಆಗೈತಿ, ಟೀಚಿಂಗ್ ಮಾಡ್ಬೇಕಂತ ಮಾಡಿದ್ದೆ. ಈ ವಿಡಿಯೋ ಮಾಡ್ಕೊಂಡು ಕೇಳಿ ಅಪ್ಲೋಡ್ ಮಾಡಿದ್ರೆ ಆತು. ಇವತ್ತು ಟೈಮ್ ಇಲ್ಲ ರೀ, ಮುಂದೆ ನಾಳೆಗೆ ಶಿವೋಗ, ಇವತ್ತು ಮಂಗಳವಾರ, ಇವತ್ತು ವಿಡಿಯೋ ಮಾಡಿ ಇವತ್ತು ಅಪ್ಲೋಡ್ ಮಾಡ್ತೀನಿ. 3 ಗಂಟೆ ಆಗೈತಿ, 3:30 ಬರ್ತೀವಿ ವಿಡಿಯೋ. 3:30 ಅನ್ನಕ್ಕೆ ವಿಡಿಯೋ ಮಾಡ್ಕೊಂಡು ಎಡಿಟಿಂಗ್ ಮಾಡ್ಕೊಂಡು ತಮ್ನೇಲು ಟೈಟಲ್ ಹಾಕ್ಕೊಂಡು ಅಪ್ಲೋಡ್ ಮಾಡ್ಬೇಕಂತೀನಿ. ಏನಾಗುತ್ತೆ ನೋಡೋಣ ರೀ. 3:30 ಬರ್ಲಿಕ್ಕೂ 4:30 ಮಾತ್ರ ಖಂಡಿತ ವಿಡಿಯೋ ಬಂದೇ ಬರುತ್ತಾ. ಮುಂಜಾನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ರೀ, ಇದನ್ನ ವಿಡಿಯೋ ಇವಾಗ ಮಾಡಿ ಅಪ್ಲೋಡ್ ಮಾಡ್ಬೇಕು ಅವಶ್ಯಕತೆ ಐತ್ರಿ ಇದು, ಅದಕ್ಕೆ ಮಾಡಾಕತ್ತೀನಿ ನೋಡಿ ಸ್ನೇಹಿತರೆ. ಕದ ಮುಂದಕ್ಕೆ ಮಾಡಿ ನೋಡಿ, ಯಾಕಂದ್ರೆ ಇವಾಗ ಮಧ್ಯಾಹ್ನ ಆಗೈತ್ರಿ, ಮತ್ತು ವಿಡಿಯೋ ಮಾಡೋಕೆ ಯಾರಾದ್ರು ಬಂದ್ರೆ ಕನ್ಫ್ಯೂಸ್ ಆಗುತ್ತಾ ಏನು, ಯಾಕೆಲ್ಲ ಮಾಹಿತಿ ನಿಮ್ಗೆ ಕೊಡ್ತೀನಿ ಅಂತಂದ್ರೆ ಎಲ್ಲನೂ ಶೇರ್ ಮಾಡ್ತೀನಿ ಅಂದ್ರೆ ನನ್ನ ಮತ್ತೆ ಯಾರೋ ಬರೋ ಡಿಸ್ಟರ್ಬ್ ಮಾಡೋಣ ಮತ್ತೊಂದು ಮರಿಬಾರ್ದು ಅಂತೇಳಿ ಕದ ಮುಂದಕ್ಕೆ ಮಾಡ್ಕೊಂಡು ವಿಡಿಯೋ ಕಂಟಿನ್ಯೂ ಮಾಡಾಕತ್ತೀನಿ. ಮತ್ತು ಸ್ನೇಹಿತರೆ, ಕುಬೇರ ಯಂತ್ರ ತರಬೇಕಂದ್ರೆ ನಾಳೆಗೆ ನಾಡ್ದು ಬೆಸ್ಟ್ ಮುಹೂರ್ತ ಇದೆ ಅಂತ ನೋಡಿ. ನಾನು ಕೇಳಿನೇ ಸ್ನೇಹಿತರೆ, ಕೇಳಿ ನಾನು ನಾಳೆಗೆ ಅಭಿಷೇಕ ಮಾಡು ಕ್ಯಾನ್ಸಲ್ ಮಾಡ್ಕೊಂಡು ನಾಳೆಗೆ ಮನೆ ದೇವ್ರಿಗೆ ಅಭಿಷೇಕ ಮಾಡಿಸೋದಿತ್ತು, ಕ್ಯಾನ್ಸಲ್ ಮಾಡ್ಕೊಂಡು ನಾಳೆಗೆ ಕುಬೇರ ಅಂತಂದ್ರೆ ಆತು. ನಾಳೆಗೆ ಶಿವೋಗ, ಶಿವೋಗ ಅಂದ್ರೆ ಶಿವನ ಬಾಗಿಲು ತೆರೆದೈತೆ ಸ್ನೇಹಿತರೆ. ಶಿವನ ಬಾಗಿಲು ತೆರೆದಾಗ ಕುಬೇರ ಅಂತಂದ್ವು ಅಂದ್ರೆ ಕುಬೇರ ರೊಕ್ಕ ತೊಗೊಂಬರ್ತಾನೆ ರೀ. ಆದರೂ ಕುಬೇರ ಅಂತಂದ್ಮ್ಯಾಗ ಭಾಳ ಎಚ್ಚರ ಇರಬೇಕು. ನಾನು ಕೂಡ ಅದನ್ನೇ ನೋಡ್ಬೇಕು ರೀ. ಅಲ್ಲೆಲ್ಲ ಸಜ್ಜೆ ಮ್ಯಾಗಾರ ಕ್ಲೀನ್ ಮಾಡ್ಕೊಂಡು ಅಲ್ಲೇ ಕುಬೇರ ಒಂದು ಇದು ಮಾಡಬೇಕು, ಜಾಗ ಮಾಡಬೇಕು, ಕುಬೇರ ಕುಂದಿರ್ಸ್ಬೇಕು ಅನ್ನೋದು ಭಾಳ ಆಸೆ ಇದೆ. ಅದನ್ನೇ ನಾನು ನಿಮಗೂ ಶೇರ್ ಮಾಡಾಕತ್ತೀನಿ. ನೀವು ಖಂಡಿತ ನಿಮ್ಮ ಯಾರಾದರೂ ರೊಕ್ಕ ಸಮಸ್ಯೆ ಒಳಗಿದ್ರೆ, ಯಾರಾದರೂ ಒಂದು ಸ್ವಲ್ಪ ಸಮಸ್ಯೆ, ಯಾಕಂದ್ರೆ ಮೊದಲೆಲ್ಲ ದುಡಿದಿದ್ದು ರೊಕ್ಕ ಕೈಯಾಗ ನಿಂದಿರ್ತಿದ್ವು, ಇವಾಗ ದುಡ್ದಿದ್ದು ರೊಕ್ಕ ಕೈಯಾಗ ಬರೋವಲ್ಲು. ನನಗೆ ಕೂಡ ಭಾಳ ಪ್ರಾಬ್ಲಮ್ ಆಗಿದೆ ಇವಾಗ. ಬಟ್ಟೆ ಟಿಚಿಂಗ್ ಆಗಿರ್ಬೋದು, ಮತ್ತು ಬಟ್ಟೆ ಸೇಲ್ ಮಾಡ್ತೀನಲ್ರಿ, ಅದು ಉದ್ರಿ ಭಾಳ ರೊಕ್ಕನೇ ಕೈಯಾಗ ಹತ್ತಲ್ಲಾಗ್ಯಾವ, ರೊಕ್ಕನೇ ಕುಂದ್ರಲ್ಲಾಗ್ಯಾವ ಅನ್ನೋರ್ಗೆ ಈ ವಿಡಿಯೋ ಶೇರ್ ಮಾಡಿ. ರೊಕ್ಕ ವಿಷಯದಾಗ ಯಾರು ವಿಚಾರ ಮಾಡ್ತಿರ್ತಾರಲ್ಲ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಪ್ರತಿಯೊಬ್ಬರು ವಿಡಿಯೋ ಶೇರ್ ಮಾಡಿ. ಅಲ್ಲಿ 5 ನಿಮಿಷ ನೋಡಬೇಡಿ, ಯಾಕಂದ್ರೆ ಟೈಮ್ ಇಲ್ಲ ಕುಬೇರ ಯಂತ್ರ ತರಕ. ಕುಬೇರ ಯಂತ್ರ ನಾಳೆಗೆ ನಾಡ್ದು ತರಕ್ಕೆ ಮಾತ್ರ ಬೆಸ್ಟ್ ಮುಹೂರ್ತ ಇದೆ. ಬುಧವಾರ ಗುರುವಾರ, ಬುಧವಾರ ತಂದ್ರೆ ಬುಧವಾರ ಕುಬೇರ ಮನೆಗೆ ಬಂದ್ರೆ ಬುಧ ಬುಧ ರೊಕ್ಕ ಬರ್ತಾವಂತ ನೋಡಿ ಸ್ನೇಹಿತರೆ. ನನಗೆ ಗೊತ್ತಿಲ್ಲ, ಕೇಳಿದ್ದು ಹೇಳಿ ನಾನು, ನನಗೆ ಎಷ್ಟೊಂದು ಅಷ್ಟೊಂದು ಗೊತ್ತಿಲ್ಲ. ಆದ್ರೆ ಬುಧವಾರ ಅಂದ್ರೆ ಬುಧವಾರ ಶಶಿ ಹಾಕಿ, ಶಶಿ ಆಡೋ ಹಬ್ಬದಾಗ ಶಶಿ ಹಾಕ್ತಾರೆ, ಗೊತ್ತಿರ್ಬೇಕು ರೀ. ಶಶಿ ಅಂತ ನಡೆಸ್ತಾರೆ. ಶಶಿ ಬುಧವಾರ ಹಾಕಿರ ಬುಧ ಬುಧ ಇವತ್ತು ಶಶಿ ಹತ್ರ ಆತ ಅಂತ ಬೆಳೆಸ್ತಾರೆ. ಆದ್ರೆ ಕುಬೇರನ ಬಗ್ಗೆ ಅವರು ನಾನು ಮಾಹಿತಿ ಕೇಳಿದ್ರು ಹೇಳಿದ್ರಿ, ಬುಧವಾರ ತಂದ್ರೆ ಮಾತ್ರ ಬೆಸ್ಟ್ ರೀ ಬುಧವಾರ. ಮತ್ತು ಅದು ನಾಳೆಗೆ ನಾವು ಇವತ್ತು ಬೆಳಗ್ಗೆ ಕೇಳಿದವ್ರ ಮಾಹಿತಿ ಅವ್ರನ್ನ. ನಾಳೆ ಮಾತ್ರ ಬೆಸ್ಟ್ ಇದೆ ನೋಡಿ ಸಿಸ್ಟರ್. ನಾಳೆಗೆ ನಾಡ್ದು ಅಥವಾ 2 ದಿನದಾಗ ನೀವು ಕುಬೇರ ಪೂಜೆ ಮಾಡಿ ಎಲ್ಲ ಒಳ್ಳೇದಾಗತ್ತೆ. ಮತ್ತು ಸೋಮವಾರ ಒಂದಿನ, ಸೋಮವಾರ ಒಂದು ಪೂಜೆ ನೋಡಿ, ಸೋಮವಾರ ಒಂದು ವಾರ, ಸೋಮವಾರಕ್ಕೊಮ್ಮೆ ಬಾದಾಮಿ ಎಲೆ ಬೇಕ್ರಿ ಸ್ನೇಹಿತರೆ. ಒಂದು ಬಾದಾಮಿ ಎಲೆ ತೊಗೊಂಡು ಅದನ್ನು ಯಾವ ಕಡೆ ಯಾವ ಮಾರ್ಯಾಗ ಕುಂದಿರ್ಸ್ಬೇಕು, ಯಾಕಡೆ ಆ ಕುಬೇರ ಗಂಟು ಎಳ್ಕೊಂಬರ್ತಿರ್ತಾರೆ ನೋಡಿ ಸ್ನೇಹಿತರೆ. ಕುಬೇರ ಈ ಕಡೆ ಒಂದು ಮಗ್ಳು ಇತ್ತಂದ್ರೆ ಈ ಕಡೆ ಗಂಟು ಇರ್ತಾರೆ, ಅವ್ನ ಮಗ್ಳು ಕುಬೇರ ಮಗ್ಳು ಇದ್ದೇ ಇರ್ತಾರೆ. ಅದು ಆ ಗಂಟು ಯಾವ ಕಡೆ ಮಾರ್ಯಾಗಿರ್ಬೇಕು, ಅದು ಯಾಕಡೆ ಬಾಯಿ ಬಲಕ್ಕಿರ್ಬೇಕು, ಎಡಕ್ಕಿರ್ಬೇಕು, ಉತ್ತರ ದಿಕ್ಕಿಗೆ ಇರ್ಬೇಕು, ಎಲ್ಲನೂ ಹೇಳ್ಯಾರ ಸಿಸ್ಟರು. ಅದನ್ನೆಲ್ಲ ನಿಮ್ಗೆ ಶೇರ್ ಮಾಡ್ತೀನಿ. ಅವರು ಭಾಳ ಮಂದಿಗೆ ಹೇಳ್ಯಾರಂತ, ಎಲ್ಲರಿಗೂ ಒಳ್ಳೇದಾಗೈತೆ ಅಂತ ನನಗೂ ಕೂಡ ಹೇಳ್ಯಾರ. ನಾವು ಕೂಡ ಮಾಡಿ ನೋಡೋಣ್ರಿ. ಅವ್ರು ಹೇಳಕತ್ತೆ ಭಾಳ ದಿನ ಆಯ್ತು, ಅದು ಟೈಮ್ ಕೂಡಿ ಬಂದಿಲ್ಲ ಅಂತಲೇ ಅನ್ಬೋದು. ನಾನು ಒಂದು ಸಲ ತರಾಕು ಎರಡು ಸಲ ತರಾಕೆ ಹೋಗಿ ಕೈ ಬಿಟ್ಟೀನಿ ರೀ. ಇದು ಮೂರನೇ ಸಲ ತರಾಕೆ ಹೋಗಿ ಕುಂದಿಸ್ಲೇಬೇಕು ಅನ್ನೋದು ನಿರ್ಧಾರ ಮಾಡಿಬಿಟ್ಟೀನಿ. ಒಂದು ಸಲ ಬಾದಾಮಿ ತೊಗೋಬೇಕಂತೇಳಿ ಕೈಯಾಗ ಹಿಡಿದು ಕೈ ಬಿಟ್ಟು ಸ್ನೇಹಿತರೆ. ಒಂದು ಸಲ ಇದ್ರಾಗ ರೀ ಅವ್ರು ಹೇಳಿಂದನೇ ಒಂದು ಸಲ ಇಲ್ಲಿ ಮುದ್ದೆಬಾಳ ತೊಗೋಬೇಕಂತ 2-3 ಅಂಗಡಿ ಕೇಳಿ ಸಿಗಲಿಲ್ಲ. ನಾಳೆಗೆ ಏಟಿದ್ರು ಒಂದತ್ತು ಶಿವರಾತ್ರಿ ತರಲೇಬೇಕು, ಕುಂದಿಸ್ಲೇಬೇಕು, ಪೂಜೆ ಮಾಡಲೇಬೇಕು ಅನ್ನೋದೈತೆ. ಗುರುವಾರ ಇದು ಅಮಾಸೆ ಹೋಗೋದು ಬಿಟ್ಟು ಇದನ್ನೇ ಕುಬೇರ ಪೂಜೆ ಮಾಡಿದ್ರಾತಂತ ಅನ್ಕೊಂಡಿನಿ. ಮತ್ತು ಅದು ಇದು ಒಂದು ಬಾದಾಮಿ ಎಲೆ ಬೇಕು ರೀ, ಸೋಮವಾರಕ್ಕೊಮ್ಮೆ ಬಾದಾಮಿ ಎಲೆ ಅಂತ್ರಿ. ಕುಬೇರನ ಕುಂದಿರ್ಸಿ ಸಕ್ಕರೆ ಉದುರಿಸ್ಬಿಟ್ರೆ ಆತಂತ್ರಿ ಪೂಜೆ ಒಂದು. ಮತ್ತೇನು ದೊಡ್ಡ ಪೂಜೆ ಇಲ್ರಿ, ಅವಾಗೇನು ದೊಡ್ಡ ರೊಕ್ಕ ಖರ್ಚು ಮಾಡೋಂಗಿಲ್ಲ, ಅವಾಗೇನು ಮಾಡೋಂಗಿಲ್ಲ ನೋಡಿ ಸ್ನೇಹಿತರೆ. ಇದು ಒಂದೇ ಮೇನ್ ಅಂತ ನೋಡಿ. ಸೋಮವಾರಕ್ಕೊಮ್ಮೆ ಬಾದಾಮಿ ಎಲೆಯಾಗ ಕುಂದಿರ್ಸ್ಬೇಕು ಸ್ನೇಹಿತರೆ. ಬಾದಾಮಿ ಎಲೆಯಾಗ ಕುಂದಿರ್ಸಿ ಸಕ್ಕರೆ ಓದ್ಬಿಟ್ರೆ, ನೈವೇದ್ಯ ಎಡೆ ಓದ್ಬಿಟ್ರೆ ಮುಗೀತಂತ್ರಿ. ಸಕ್ಕರೆ ಹಿಂಗೆ ಬಾದಾಮಿ ಎಲೆ ಮ್ಯಾಗ ಒಂದು ಸ್ವಲ್ಪ ಹಾಕಿ ನೈವೇದ್ಯ ಮಾಡ್ಬೇಕಂತ ನೋಡಿ. ಮತ್ತು ಅದು ಆಯ್ತು ಸ್ನೇಹಿತರೆ. ಮತ್ತು ಅದನ್ನು ಯಾವ ದಿಕ್ಕಿಗೆ ಕುಂದಿರ್ಸ್ಬೇಕು, ಏನು ಯಾವ ಥರ ಮಾಹಿತಿ ಇಲ್ಲದವ್ರಿಗೆ ನಾಳೆಗೆ ಯಾಕೆ ತರಬೇಕು, ನಾಡ್ದನೇ ಯಾಕೆ ತರಬೇಕು, ದಿವ್ಸ ಇಲ್ಲ. ಆದಷ್ಟು ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆಲ್ಲ ವಿಡಿಯೋ ಶೇರ್ ಮಾಡಿ. ಯಾಕಂದ್ರೆ ಅವರು ಕೂಡ ರೊಕ್ಕ ಸಮಸ್ಯೆ ಇದೊಂದು ದೊಡ್ಡ ಹೆಲ್ಪ್ ಆಗುತ್ತೆ ನೋಡಿ. ನೀವು ಅವ್ರಿಗೆ ಹೆಲ್ಪ್ ಮಾಡಿದ್ರಂದ್ರೆ. ಇದನ್ನು ನನಗೆ ಗೊತ್ತಿದ್ದ ವಿಚಾರಕ್ಕೆ ನಾ ವಿಡಿಯೋ ಮಾಡಾಕತ್ತೀನಿ. ನನಗೆ ಗೊತ್ತಿರ್ಲಿಕ್ಕೆ ನಾ ಯಾವುದು ಕೈ ಹಾಕಕ್ಕೆ ಹೋಗಲ್ಲ. ನಿಮ್ಗೆ ಗೊತ್ತಿರಬೇಕು, ನನ್ನ ವ್ಯೂವರ್ಸ್ಗಳಿಗೆ ಮಾತ್ರ ಗೊತ್ತಿದ್ದೇ ಇರ್ತಾರೆ. ಡೈಲಿ ಲಾಗ್ ನೋಡೋರಿಗೆ ನನಗೆ ಗೊತ್ತಿದ್ರೆ, ಅದು ಮಾಹಿತಿ ಗೊತ್ತಿದ್ರೆ ಅದ್ರ ಬಗ್ಗೆ ನಾ ಕೈ ಹಾಕಿ ನಿಮ್ಗೆ ಸೊಲ್ಯೂಷನ್ ಕೊಡ್ತೀನಿ. ನಾನು ಕೂಡ ಮಾಡಾಕತ್ತೀನಿ, ಅದು ನಾನು ಮಾಡಾಕತ್ತೀನಿ, ನಾನು ಮಾಡಬೇಕಂತ ಮೂರನೇ ಸಲ ಅದು ಕೈ ಹಾಕಾಕತ್ತಿದ್ದು. ನಾನು ಕೈ ಹಾಕಾಕತ್ತಿದ್ದೆ ಅಂದ್ರೆ ತಂದಿಲ್ಲ ಸ್ನೇಹಿತರೆ. ತರಬೇಕನ್ನೋದು ತರಬೇಕು ಬಿಡಬೇಕು, ತರಬೇಕು ಬಿಡಬೇಕಿದಂತೆ ಎಲ್ಲಕ್ಕೂ ಟೈಮು ಸರಿಯಾದ ಟೈಮು ವೇಳೆ ಕೂಡಿ ಬರ್ಬೇಕಂತಾರಲ್ಲ, ಇದೇ ಅಂತ ನೋಡಿ ಸ್ನೇಹಿತರೆ. ಅದಕ್ಕೆ ಅವ್ರು ಹಿಂಗೆ ಅಂದಿಂದ ನಾನೇನು ಮಾಡಿದೆ, ಇದಕ್ಕೆ ಹೋಗೋದೇ ಕ್ಯಾನ್ಸಲ್ ಮಾಡ್ಕೊಂಡು ನೋಡಿ, ಅಮಾಸೆ ಹೋಗೋದೇ ಕ್ಯಾನ್ಸಲ್ ಮಾಡ್ಕೊಂಡು ಯಾರಿಗೆ 12 ವರ್ಷ ಮಾಡಿದ್ರಾತು. ನಾನು ಅದೊಂದು ಯೂಟ್ಯೂಬ್ ಪೇಮೆಂಟ್ ಬಂದ್ಮ್ಯಾಗ ಮಾಡ್ಬೇಕಂತ ನಿರ್ಧಾರ ಮಾಡಿಬಿಟ್ಟೀನಿ ರೀ. ಅಭಿಷೇಕ ಯೂಟ್ಯೂಬ್ ಪೇಮೆಂಟ್ ಮತ್ತೆ ಎಂದು ಕೊಡ್ತಾನೆ ಕೊಳ್ಳಿ, ನಾನು ಇಷ್ಟು ಕಷ್ಟಪಟ್ಟಿನಿ, ಒಂದು ವರ್ಷ ಆಯಿತು, ಇನ್ನೂ ಯೂಟ್ಯೂಬ್ ಪೇಮೆಂಟ್ ಬರೋವಲ್ದು. ಮತ್ತು ಮನೆ ಸಮಸ್ಯೆ ಒಂದು ಪರಿಸ್ಥಿತಿ ಒಂದು ಹದಗೆಡೈತೆ. ಅದಕ್ಕೆ ಎಲ್ಲನೂ ಪರಿಹಾರ ಬರಲಿ, ಎಲ್ಲನೂ ಪರಿಹಾರ ಸಿಗಲಿ ಅಂತ ನಾನು ಕುಬೇರ ಯಂತ್ರ ತರಕ ನಿರ್ಧಾರ ಮಾಡೀನಿ. ನಾಳೆ ಬೆಸ್ಟ್ ಮುಹೂರ್ತ ರೀ, ನಾಳೆಗೆ ತೊಗೊಂಬರ್ರಿ. ನಾಳೆಗೆ ನಾಡ್ದು 2 ದಿನ ಟೈಮ್ ಐತ್ರಿ, ಬುಧವಾರ ಗುರುವಾರ 2 ದಿನ ಟೈಮ್ ಐತಿ, ತಪ್ಪಿಸ್ಬೇಡಿ ಯಾರು ಕೂಡ, ತೊಗೊಂಬನ್ನಿ. ನಿಮಗೂ ಕೂಡ ಮತ್ತು ಒಬ್ರು ಸಿಸ್ಟರ್ ಕಮೆಂಟ್ ಹಾಕಿದ್ರಿ, ಅಕ್ಕ ನನಗೆ ಟಿಚಿಂಗ್ ಮಾಡಿದ್ನಂದ್ರೆ 2000 ರೂಪಾಯಿ ಬಿಲ್ ಆದ್ರೆ 1000 ರೂಪಾಯಿ ಕೊಡ್ತಾರೆ, 1000 ರೂಪಾಯಿ ಕೊಡಲ್ಲ ಅಂತ. ಆ ಕುಬೇರನ ಕುಂದಿರ್ಸಿದ್ರಂದ್ರೆ 2000 ರೂಪಾಯಿ ಅಮೌಂಟ್ 2000 ಕೊಟ್ಟೆ ಹೋಗ್ತಾರಂತ್ರಿ. ಉದ್ರಿ ಅನ್ನೋ ಮಾತೇ ಬರಲ್ಲ.
ಅಲ್ಲಿ ಉದ್ರಿ ಅನ್ನೋ ಮಾತೇ ಬರಲ್ಲ. ಉದ್ರಿ ಅನ್ನೋರ್ಗೆ ಉದ್ರಿ ಬೀಳ್ತಾವು ಯಾರಿಗಾದ್ರೆ ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ ಒಳಗೆ ಟಿಚಿಂಗ್ ಮಾಡೋರ್ಗೆ, ಮತ್ತು ಬಟ್ಟೆ ವ್ಯಾಪಾರ ಮಾಡೋರ್ಗೆ, ಇನ್ನೂ ಮತ್ತು ಅಂಗಡಿಗಳು ಇರ್ತಾವಲ್ಲ ರೀ, ಅಂಥವ್ರಿಗೆ ವಿಡಿಯೋ ಶೇರ್ ಮಾಡಿ, ಖಂಡಿತ ಯೂಸ್ಫುಲ್ ಆಗುತ್ತಂತ ನಾನು ಹೇಳ್ತೀನಿ. ಟೈಮ್ ಇಲ್ಲರಿ, ಆದಷ್ಟು ನಾಳೆಗೆ ನಾಡ್ದು ಬೆಸ್ಟ್ ಮುಹೂರ್ತ ಐತಂತ. ಅದು ನಾಳೆಗೆ ನಾಡ್ದು ವಿಡಿಯೋ ಗೊತ್ತಾಗ್ಲಿಕ್ಕಂದ್ರೆ, ನಿಮ್ಗೆ ಗೊತ್ತಾಗ್ಲಿಕ್ಕಂದ್ರೆ ಮುಂದಿನ ಬುಧವಾರ ಇಟ್ಕೋರಿ. ಇಲ್ಲಿಕ್ಕಂದ್ರೆ ಮುಂದಿನ ಬುಧವಾರ ಒಟ್ಟು ಬುಧವಾರ ಕುಂದಿರ್ಸ್ಬೇಕಂತ ನೋಡಿ. ಒಟ್ಟು ಬುಧವಾರ ಒಟ್ಟು ಯಾವ ವಾರ ಇರಲಿ, ಮತ್ತು ಪಂಚ್ ಇರಬಾರ್ದಂತ ಸ್ನೇಹಿತರೆ. ಕುಂದಿರ್ಸಾಗ ಎಲ್ಲ ನೋಡ್ಕೊಂಡು ಒಂದು ಸ್ವಲ್ಪ ಒಳ್ಳೆಯ ಟೈಮ್ ಇರ್ತಾವೆ ನೋಡಿ. ಮದುವೆ ಪದವಿ ಇರ್ತಾವಲ್ಲ, ಒಳ್ಳೇದು ಇರ್ತಾವೆ ಟೈಮ್. ಮದುವೆಗಳಿದ್ದು ಅಂದ್ರೆ ಒಳ್ಳೆ ಟೈಮ್ ಇರ್ತಾವೆ. ಮದುವೆಗಳಿದ್ದ ದಿನ ಬುಧವಾರ ಇತ್ತಂದ್ರೆ ಕುಂದಿರ್ಸ್ಬಿಡಿ, ಎಲ್ಲ ಒಳ್ಳೇದಾಗುತ್ತೆ. ಮತ್ತು ಪೂಜೆ ಮಾಡೋದು ಹೇಳಿದೆ. ಮತ್ತು ಸ್ನೇಹಿತರೆ, ಬಾಗ್ಲು ಇರ್ತಲ್ಲ ರೀ, ನಾವು ಹೊರಬಾಗ್ಲ ಹೊರಗೆ ನಿಂತ್ಕೊಂಡು ನೋಡಿ ಬಲಕ್ಕೆ ಈ ಸೈಡ್ ಬರ್ತಲ್ಲ, ಅವಾಗ ಕುಬೇರ ಒಳ್ಯಾಕೆ ಬರಂಗೆ ಇಟ್ಕೋಬೇಕು ರೀ. ಮತ್ತು ಕುಬೇರ ಹೊರ್ಯಾಕೆ ಹೋಗಂಗೆ ಮಾರ್ಯಾಗ ಇಡಬಾರ್ದು ಸ್ನೇಹಿತರೆ. ಪ್ರತಿಯೊಂದು ನನ್ನ ವ್ಯೂವರ್ಸ್ಗಳಿಗೆ ಹೇಳೋದು ಇದ್ರ ಮಾತ್ರ ಲಕ್ಷ ಕೊಟ್ಟು ಕೇಳಿ. ಇದ್ರ ಮಾತ್ರ ಅವ್ರು ಭಾಳ ಮತ್ತು ಇದೊಂದು ಕೇಳಿ. ಇನ್ನು ಎರಡು ಪಾಯಿಂಟ್ ಇಂಪಾರ್ಟೆಂಟ್ ಪಾಯಿಂಟ್ ಅದಾವೆ ರೀ. ಇವು ಎರಡು ಪಾಯಿಂಟ್ ನೀವು ತಪ್ಪು ಮಾಡಿದ್ರಂದ್ರೆ ನಿಮ್ಮದು ಮತ್ತು ಇದ್ದೆಲ್ಲ ಇದ್ದು 1 ರೂಪಾಯಿ ಸಮಸ್ಯೆ, ಒಂದು ರೂಪಾಯಿ ಸಮಸ್ಯೆ ಇದ್ದು 2 ರೂಪಾಯಿ ಸಮಸ್ಯೆಗೆ ಬರ್ತಾ. ಆ ಥರ ಯಾರೂ ಮಾಡಬೇಡಿ. ಕುಬೇರನ ಆದಷ್ಟು ಹಿಂಗೆ ಮಾರ್ಯಾಗ ಇಟ್ಕೋಬ್ಯಾಡ್ರಿ, ಹಿಂಗೆ ಮಾರ್ಯಾಗ ಇಟ್ಕೋ, ಒಳ್ಯಾಕೆ ಬರಂಗೆ ಮಾಡಿರಿ ಅವನ್ನ. ಕುಬೇರನ ಆದಷ್ಟು ಗಂಟು ತೊಗೊಂಡು ಒಳ್ಯಾಕೆ ಬರಂಗೆ ಮಾರ್ಯಾಗ ಇಟ್ಕೋರಿ. ಈ ಥರ ಮಾರ್ಯಾಗ ಇಟ್ಕೋರಿ, ಬಲಕ್ಕೆ ಇಟ್ಕೋರಿ. ನಂದು ಈ ಕಡೆ ಬಲಕ್ಕಾಗುತ್ತೆ ಸ್ನೇಹಿತರೆ. ನಾನು ಕರೆಕ್ಟ್ ಜಾಗ ಐತ್ರಿ, ಬಲಕ್ಕನಾಗುತ್ತೆ. ಹಿಂಗೆ ಮಾರ್ಯಾಗ ಇಡಬೇಕಪ್ಪ. ಈ ಕಡೆ ಒಳಗೆ ಒಳಮಾರಿ, ಈ ಕಡೆ ಬಾಗ್ಲು ಇದು ಐತಲ್ರಿ ನಮ್ಮದು, ಈ ಕಡೆ ಬಾಗ್ಲು ಹಿಂಗೆ ಒಳ್ಯಾಕೆ ಬರೋದಿಲ್ಲ, ಈ ಕಡೆ ಮಾರ್ಯಾಗ ಇಡಬೇಕು. ಈ ಸೈಡ್ ಇರಬೇಕಲ್ಲ, ಅದು ನಂದು ಬಟ್ಟೆ ವ್ಯಾಪಾರ, ಬಟ್ಟೆ ಟಿಚಿಂಗ್ ಮಾಡೋದು ಇದೇ ಸೈಡ್ ಐತೆ, ನೋಡ್ತಿರ್ಬೇಕು. ನಿಂದ್ರಿ, ಕ್ಯಾಮ್ರಾ ಸ್ವಲ್ಪ ತೋರಿಸ್ತೀನಿ ನೋಡಿ. ಈ ಸೈಡ್ ಐತಲ್ರಿ, ಈ ಸೈಡಿಗೆ ಮ್ಯಾಗ ನಾನು ಮೂಲಿಗೆ ಇಡ್ಬೇಕಂತ ಮಾಡಿ. ಯಾಕೆ ಯಾರಿಗೂ ನಿಲ್ಕ್ಲಾರಲ್ಲ ಹೇಳಿರಿ, ಅದನ್ನ ಯಾರೂ ಮುಟ್ಬಾರ್ದು, ಮುಟ್ಟಿದ್ರೆ ಭಾಳ ಡೇಂಜರ್ ಐತೆ ಅಂತ್ಯಾರ. ಯಾಕೆ ಮನೆಯವ್ರು ಮುಟ್ಟಿ ಪೂಜೆ ಗೀಜೆ ಮಾಡ್ಬೋದು ಸ್ನೇಹಿತರೆ, ಆದ್ರೆ ಹೊರಗಿನವ್ರು ಮುಟ್ಟಬಾರ್ದು. ಶ್ರವಣ್ ಕುಮಾರ್ ಮಲಗಿಸಿ ನೋಡಿ ಈ ವಿಡಿಯೋ ಮಾಡೋ ಸಲಾಗನೆ ಬಲಕ್ಕನ ಐತ್ರಿ. ಮತ್ತು ಹಿಂಗೆ ಮರ್ಯಾಗ ಇಡ್ಬೇಕು ನೋಡಿ, ಉತ್ತರ ದಿಕ್ಕಿಗೆ. ಉತ್ತರ ದಿಕ್ಕಾಗುತ್ತೋ ಬಿಡ್ತೋ ಗೊತ್ತಿಲ್ಲ, ಉತ್ತರ ದಿಕ್ಕಿಗೆ ಇಡ್ಬೇಕು ಅನ್ನೋದು ಅಂದ್ರೆ ಟೀಚರು. ಉತ್ತರ ದಿಕ್ಕು ಅಂತ ನೋಡಕ್ಕೆ ಹೋದ್ರಂದ್ರೆ ಬಲಕಿನ ಸೈಡ್ ಇರ್ಬೇಕು ರೀ. ಮತ್ತು ಬಾಗ್ಲಿ ಒಳಗೆ ಹಿಂಗೆ ಮತ್ತು ಉತ್ತರ ದಿಕ್ಕಿಗೆ ಅಂದ್ರೆ ಈ ಉತ್ತರ ದಿಕ್ಕು ನನಗೆ ಅಷ್ಟೊಂದು ಆ ಟೀಚರ್ ಹೇಳಿದರು ಉತ್ತರ ದಿಕ್ಕು ಇರ್ಬೇಕಂತ. ಈ ಸೈಡ್ ಉತ್ತರ ದಿಕ್ಕು ಇರ್ತೋ ಬಿಡ್ತೋ ಗೊತ್ತಿಲ್ಲ, ನನ್ನ ದಿಕ್ಕುಗಳು ಅಷ್ಟೊಂದು ಗೊತ್ತಾಗಲ್ಲ. ಒಟ್ಟು ನಾನು ಈ ಮೂಲೆ ರೀ ಬಲಕ್ಕಾಗತ್ತೆ, ಬಲಕ್ಕೆ ಆಗುತ್ತೆ ರೀ. ಒಳಗೆ ಬರಾಕೆ ಕುಂತ್ರಿ, ಒಳಗೆ ಬರಂಗೆ ಕುಂತೀನಿ ಸ್ನೇಹಿತರೆ ನೋಡಿ. ನಾನು ಬಾಗ್ಲ ಈ ಒಳಗೆ ಹೆಂಗೆ ಒಳಗೆ ಹೋಗ್ತೀವಲ್ಲ, ಒಳಗೆ ಹೋಗಂಗೆ ಕುಂತೀನಿ ರೀ. ಹೊರಗೆ ಅಂದ್ರೆ ಈ ಸೈಡ್ ಹಿಂಗೆ ಕುಂದಿರ್ಬೇಕಾಗ್ತೈತೆ, ನಾ ಹಿಂಗೆ ಕುಂದಿರ್ಬೇಕಾಗ್ತೈತಿ. ಒಳಗೆ ಬರಾಕೆ ಕುಂತೀನಿ, ಒಳಗೆ ಬರಂಗೆ ಕುಂತ್ಕೊಂಡು ಮತ್ತು ಬಲ್ಕಿನ ಸೈಡು ಮತ್ತು ಕುಬೇರ ಅದು ಗಂಟು ಇರ್ತಲ್ಲ, ಅದು ಈ ಸೈಡ್ ಇರ್ಬೇಕಂತ. ಈ ಸೈಡ್ ಎಡಕಿನ ಸೈಡ್ ಇರಬೇಕು, ಕುಬೇರ ಬಲಕ್ಕೆ ಇರಬೇಕು. ಅದು ಹಿಂಗೆ ಮಗ್ಲು ಕುಬೇರ ಇರ್ತಾನೆ ರೀ, ಮಗ್ಲು ಒಂದು ಗಂಟು ಇರುತ್ತೆ. ನಾನು ಈ ವಿಡಿಯೋದಾಗ ಒಂದು ಕುಬೇರನ ಚಿತ್ರ ಪೋಸ್ಟ್ ಮಾಡಿರ್ತೀನಿ ನೋಡ್ರಿ ಬೇಕಾರೆ. ಈ ಸೈಡ ಇದು ಇರುತ್ತೆ ರೀ, ಒಂದು ಸೈಡ್ ಇದು ಇರುತ್ತೆ ರೀ, ಗಂಟು ಹೊತ್ಕೊಂಬರ್ತಿರ್ತಾನೆ, ರೊಕ್ಕ ರಾಶಿ ಹೊತ್ಕೊಂಬರ್ತಿರ್ತಾನೆ ರೀ, ಚೀಲ ಮೂಟೆ ಹೊತ್ಕೊಂಬರ್ತಿರ್ತಾನೆ. ಒಂದು ಸೈಡ್ ಕುಬೇರ ಇರ್ತಾನೆ, ಅವ ಜಕ್ಕೊಂಬರ್ತಿರ್ತಾನೆ ರೀ ಕುಬೇರ. ಅವ ಜಕ್ಕೊಂಡು ಒಳ್ಯಾಕೆ ಬರ್ಬೇಕು ರೀ ಕುಬೇರ, ಒಳ್ಯಾಕೆ ಬರ್ಬೇಕಲ್ರಿ. ಹೀಗಾಗಿ ನಾವೇನು ಮಾಡ್ಬೇಕಂದ್ರೆ, ನನ್ನ ಕೈ ಸೋಲಾಕತ್ತೈತೆ ಸ್ನೇಹಿತರೆ. ಕುಬೇರ ಹೊತ್ಕೊಂಡು ಒಳ್ಯಾಕೆ ಬರ್ಬೇಕಂದ್ರೆ ಅದು ಕುಬೇರಂದು ಗಂಟು ಎಡಕ್ಕೆ ಇರ್ಬೇಕಂತ್ರಿ, ಕುಬೇರ ಬಲಕ್ಕೆ ಇರ್ಬೇಕಂತ. ಅವ ಮತ್ತು ಹಿಂಗೆ ಇದೇ ಮಾರಾಗ ಇರ್ಬೇಕಂತ ನೋಡಿ ಸ್ನೇಹಿತರೆ. ಅದು ಒಳಗೆ ಜಕ್ಕೊಂಡು ಜಕ್ಕೊಂಡು ಹಿಂಗೆ ಹಿಂಗೆ ಜಕ್ಕೊ ಹಿಂಗೆ ಹಿಂಗೆ ಹೆಗ್ಲಿ ಹಾಕೊಂಡು ಜಕ್ಕೊಂಬರ್ತಿರ್ತಾನೆ ರೀ ಕುಬೇರ, ಅದು ರೊಕ್ಕದ ಅಮೌಂಟ್ ಗಂಟು. ಹಂಗಂದ್ರೆ ಉದ್ರಿ ಪದ್ರಿ ಇದ್ದೋರ್ಗೆ ಮತ್ತು ಬಟ್ಟೆ ವ್ಯಾಪಾರ ಮಾಡೋರ್ಗೆ ಮತ್ತು ಯಾರೋ ಈಗ ಯಾವುದೇ ವ್ಯಾಪಾರ ಮಾಡಲಿ ಕುಬೇರ ಒಂದೊಂದು ಅಂಗಡಿಯಾಗ ಇಟ್ಟಿರ್ತಾರೆ ರೀ. ಮತ್ತು ಅದು ಮತ್ತು ರೊಕ್ಕದ ಸಮಸ್ಯೆಗೆ ಇನ್ನೊಂದು ನಿಂಬೆಹಣ್ಣಿಂದು ತೋರ್ಸೀನಿ ರೀ. ಶುಕ್ರವಾರ ಮಂಗಳವಾರ ಮಾಡಬೇಕು. ಒಂದು ಗ್ಲಾಸ್ನ್ಯಾಗ ಎದುರು ದೃಷ್ಟಿ ಆಗಿತ್ತಂದ್ರೆ ಒಂದು ಗ್ಲಾಸ್ನ್ಯಾಗ ಒಂದು ಗಾಜಿನ ಗ್ಲಾಸ್ನ್ಯಾಗ ನೀರು ತೊಗೊಂಡು ಒಂದು ಹಣ್ಣು ನಿಂಬೆಹಣ್ಣು ಹಾಕಿ ಅದನ್ನು ಪೂಜೆ ಮಾಡಿದ್ರಂತ ರೊಕ್ಕದ ಸಮಸ್ಯೆ ಕಮ್ಮಿ ಆಗುತ್ತೆ, ರೊಕ್ಕ ಉದ್ರಿ ಕಮ್ಮಿ ಆಗತ್ತೆ ರೀ, ಒಂದಿಷ್ಟು ಅಮೌಂಟ್ ಬರ್ತಾ. ಇದು ಕುಬೇರನ ಇಡೋದಂತ ರೊಕ್ಕ ಹೊತ್ಕೊಂಬರ್ತಾನೆ ರೀ ಕುಬೇರ. ಲಕ್ಷ ನೋಡ್ತಿರಲ್ರಿ ಟಿವಿ ಒಳಗೆ ಮೊಬೈಲ್ ಒಳಗೆ ಕುಬೇರ ಬಗ್ಗೆ ಸರ್ಚ್ ಮಾಡಿದ್ರೆ ಅದ್ರ ಬಗ್ಗೆ ಒಂದು ದೊಡ್ಡ ಸ್ಟೋರಿನೇ ಬರ್ತಾ. ನನಗೆ ಗೊತ್ತಿದ್ದಿದ್ದು ನಾ ಹೇಳಾಕತ್ತೀನಿ, ನಾನು ಕೂಡ ನಾಳೆಗೆ ಅದನ್ನು ಮಾಡ್ಬೇಕಂತ ಮಾಡೀನಿ. ದಯವಿಟ್ಟು ಈ ವಿಡಿಯೋ ಎಲ್ಲರಿಗೂ ಯೂಸ್ ಆಗುತ್ತೆ. ಎಲ್ಲರೂ ನಿಮ್ಮ ದಯವಿಟ್ಟು ಯಾವ ವಿಡಿಯೋ ಶೇರ್ ಮಾಡಿರೋ ಬಿಟ್ಟರೋ ಗೊತ್ತಿಲ್ಲ, ಈ ವಿಡಿಯೋ ಮಾತ್ರ ಖಂಡಿತ ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ. ವ್ಯಾಪಾರ ಮಾಡೋರಿಗೆ ಮಾತ್ರ ಒಳ್ಳೆ ಮಾಹಿತಿ ಅಂತಲೇ ಹೇಳ್ಬೋದು. ಆದಷ್ಟು ಬಲಕ್ಕಿಡ್ರಿ ಮತ್ತು ಕುಬೇರ ಒಳ್ಯಾಕೆ ಬರಂಗಿಡ್ರಿ, ಒರ್ಯಾಕೆ ಹೋಗಂಗೆ ಇಡಬ್ಯಾಡ್ರಿ. ಒರ್ಯಾಕೆ ಹೋಗಂಗಂದ್ರೆ ಈ ಕಡೆ ಆಗುತ್ತೆ ರೀ, ಮತ್ತು ಎಡಕ್ಕೆ ಆಗುತ್ತೆ. ಇದು ಬಲಕ್ಕೆ ಹಿಂಗೆ ಒಳ್ಯಾಕೆ ಬರಂಗಂದ್ರೆ ಬಲಕ್ಕೂ ಆಗುತ್ತೆ, ಒಳ್ಯಾಕೆ ಬರಂಗೂ ಆಗುತ್ತೆ. ಮತ್ತು ಉತ್ತರ ದಿಕ್ಕಿಗೆ ಇಡ್ರಿ. ಮತ್ತು ಇನ್ನೊಂದು ಅವನ ಪೂಜೆಗೆ ಬಾದಾಮಿ ಎಲೆ ಸಕ್ಕರೆ ಎರಡೇ ಬೇಕು ನೋಡಿ. ಸೋಮವಾರಕ್ಕೊಮ್ಮೆ ಪೂಜೆ ಮಾಡೋದು. ಇನ್ನೆಲ್ಲ ಮತ್ತು ಸ್ನೇಹಿತರೆ ಇನ್ನೊಂದು ಪಾಯಿಂಟ್ ಏನು ಹೇಳೋದಂದ್ರೆ ಅದನ್ನು ಯಾರೂ ಮುಟ್ಬಾರ್ದು, ಹೊರಗಿನವ್ರು ಒಬ್ಬರು ಮುಟ್ಟಕ್ಕೆ ಹೋಗ್ಬಾರ್ದು ನೋಡಿ ಕುಬೇರನ. ಹೊರಗಿನವ್ರು ಒಬ್ಬರು ಮುಟ್ಟಿದ್ರಂದ್ರೆ ಅದಕ್ಕೆ ತೊಂದರೆ ಭಾಳ ಇದೆ ರೀ. ಹೊರಗಿನವ್ರು ಮುಟ್ಟಿದ್ರಂದ್ರೆ ಇಡೀ ನಮ್ಮ ಹಣ ಎಲ್ಲ ನಾವು ಅಮೌಂಟ್ ಇರ್ತಲ್ಲ ರೀ ಗಳಿಸಿದ್ದೇನೋ ನಾವು ಒಂದು ಸಣ್ಣ ಪುಟ್ಟ, ಇವಾಗ ನಾವು ಸಣ್ಣ ವ್ಯಾಪಾರಸ್ಥರಂದ್ರೆ 10,000 ರೂಪಾಯಿ ಮಾತ್ರ ಅಮೌಂಟು ನಾವು ಬಾಕಿ ಅಲ್ಲಿ ಮನ್ಯಾಗಾರ ಇದ್ದೇ ಇರ್ತಾವೆ ರೀ. ಅದು 10,000 ರೂಪಾಯಿ ಅಮೌಂಟನ್ನು ಅದು ಅವ್ರು ಯಾರು ಮುಟ್ಟಿರ್ತಾರೆ ನೋಡಿ, ಅವರಿಂದ ನಮ್ಮ ಲಕ್ಷ್ಮಿ ಎಲ್ಲ ಅವರಿಂದ ಹೊರಟೋತ ಅಂತ ಕುಬೇರನ ಅವರಿಂದ ಹೋಗ್ಬಿಡ್ತಾನಂತೆ. ನಮ್ಮ ಮುಟ್ಟಿ ಯಾರು ಮುಟ್ಟಿರ್ತಾರೆ ಅವರಿಂದ. ಮನೆಯವ್ರು ಮುಟ್ಟಿಲ್ಲ ತೊಂದರೆ ಇಲ್ಲ ಅಂತ ಹೊರಗಿನವ್ರು ಯಾರೂ ಮುಟ್ಟಬಾರ್ದು. ಇವೆರಡು ಇದೊಂದು ಪಾಯಿಂಟು, ಮತ್ತು ಬಲಕ್ಕೆ ಇಡೋದೊಂದು, ಮತ್ತು ಕುಬೇರ ಒಳಗೆ ಬರೋದೊಂದು, ಇವು ಮೂರು ಪಾಯಿಂಟು ಅರ್ಥ ಮಾಡ್ಕೊಂಡು ಶಿವರಾತ್ರಿ ಅಮಾವಾಸ್ಯೆ ಶಿವಯೋಗ 2 ದಿನದಾಗ ಗುರುವಾರ ಬೆಸ್ತರ, ಗುರುವಾರ ಅಥವಾ ಬೆಸ್ತರ, ಗುರುವಾರ ಅನುಕೂಲ, ಬುಧವಾರ ಅನುಕೂಲ ಇಲ್ಲಕ್ಕೂ ಗುರುವಾರ ಅನುಕೂಲ ಮಾಡ್ಕೊಂಡು ಇದು ಮೂರ್ತಿ ಕುಂದಿರ್ಸಿ ಆದಷ್ಟು ಪೂಜೆ ಮಾಡಿರಿ. ಅವು ಮೇನ್ ಬಾದಾಮಿ ಎಲೆ ಬೇಕು ನೋಡಿರಿ. ಬಾದಾಮಿ ಗಿಡ ಗೊತ್ತಿರ್ತೈತಲ್ಲ ರೀ, ಬಾದಾಮಿ ಎಲೆ ಬೇಕು ರೀ. ಅವಾಗ ಬಾದಾಮಿ ಎಲೆಯಾಗ ಕುಂದಿರ್ಸಿ ಫಸ್ಟ್ ಪೂಜೆ ಮಾಡಿ ನಾನು ನಾಳೆ ತೊಗೊಂಬರ್ತೀನಿ ರೀ. ಅದು ಕುಬೇರನ ಪೂಜೆ ಯಾವ ಥರ ಮಾಡ್ತೀನಿ ಏನು ಅನ್ನೋದೆಲ್ಲ ನಿಮ್ಗೂ ಶೇರ್ ಮಾಡ್ಬೇಕು ಅನ್ನೋದಿತ್ತ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಾ ಖಂಡಿತ ಕುಬೇರನ ತರೋದು ಎಷ್ಟು ಬಿತ್ತು ಏನು ಅದನ್ನು ಯಾವ ಥರ ಪೂಜೆ ಮಾಡ್ತೀನಿ ಎಲ್ಲ ನಿಮ್ಗೂ ಶೇರ್ ಮಾಡಿರ್ತೀನಿ. ಖಂಡಿತ ನೀವು ಇದನ್ನು ಟ್ರೈ ಮಾಡಿ, ನೀವು ಕೂಡ ಒಳ್ಳೆಯ ಒಂದು ಬಿಸ್ನೆಸ್ ಒಳಗೆ ಸಕ್ಸಸ್ ಕಾಣ್ರಿ. ಮತ್ತು ಎಲ್ಲ ನಿಮ್ಮ ಸುತ್ತಮುತ್ತ ಯಾರ ಕಷ್ಟಕ್ಕೆ ರೊಕ್ಕ ಪೂರ್ತಿಯಾಗಿ ಕಷ್ಟದಾಗ ಇರ್ತಾರೆ ನೋಡಿ, ಅವ್ರಿಗೆ ಕೂಡ ಈ ವಿಡಿಯೋ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದನ್ನು ಭಾಳ ಜಾಗ್ರತೆಯಿಂದ ಪೂಜೆ ಮಾಡಿ, ಜಾಗೃತಿಯಿಂದ ಒಂದು ಕ್ಷಣ ನೆನಪ ಒಂದು ಕ್ಷಣ ಮಿಸ್ ಆತಂದ್ರು ಭಾಳ ತೊಂದರೆ ಆಗ್ತವೆ ಸ್ನೇಹಿತರೆ. ಭಾಳ ವಿಚಾರ ಮಾಡ್ಕೊಂಡು ಇದನ್ನು ನಾ ಯಾವ ಥರ ಹೇಳೀನಿ ಅದೇ ಥರ ಮಾಡಿ, ಒಳ್ಳೇದು ಖಂಡಿತ ಒಳ್ಳೇದಾಗುತ್ತೆ. ನೀವು ಒಂದು ಪಾಯಿಂಟ್ ಮಿಸ್ ಮಾಡಿದ್ರು ಮತ್ತು ಅದು ಫಲ ಸಿಗೋದು ಬಿಡೋದು ನಿಮ್ಮ ಕಡೆ. ನಾನು ಮಾಡ್ತೀನಿ, ನನ್ನ ಫಲ ಹೆಂಗೆ ಸಿಗುತ್ತೋ ಹೆಂಗೋ ಇಲ್ಲೋ ಅನ್ನೋದು ಎಲ್ಲನೂ ಪ್ರತಿ ವಿಡಿಯೋದಾಗೂ ಶೇರ್ ಮಾಡಿರ್ತೀನಿ. ಬಾಯ್ ಸ್ನೇಹಿತರೆ, ಈ ವಿಡಿಯೋಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆ ವಿಡಿಯೋ ಸಿಗ್ತೀನಿ. ಈ ವಿಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್ ಆಗ್ಬೇಕು ಇವತ್ತು ಮಂಗಳವಾರ, ಬುಧವಾರ, ಗುರುವಾರ ಎರಡೇ ದಿನ ಸ್ನೇಹಿತರೆ. ಭಾಳ ಭಾಳ ಮುಹೂರ್ತ ಚಲೋ ಐತೆ ಅಂತ ನೋಡಿ ನಾನು ಕೇಳ್ಕೊಂಬಂದೀನಿ. ಇವತ್ತು ಮುಂಜಾನೆ ಎಲ್ಲ ಅದ್ರ ಬಗ್ಗೆನೇ ವಿಚಾರ ಮಾಡಿ ಎಲ್ಲ ಎಲ್ಲ ತಿಳ್ಕೊಂಡೆ ವಿಡಿಯೋ ಮಾಡಾಕತ್ತೀನಿ. ಮೊನ್ನೆ ಕಮೆಂಟ್ ಹಾಕಿದ್ರು, ರಿಪ್ಲೈ ಕೊಟ್ಟಿದ್ದಿಲ್ಲ, ವಿಡಿಯೋ ಮಾಡಿದ್ದಿಲ್ಲ. ಅದಕ್ಕೆ ಒಂದು ವಿಡಿಯೋ ಸಂಪೂರ್ಣ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ರತ್ತಂತ ಮಾಡಾಕತ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಬಾಯ್.